Hi, welcome back to my channel. ಇವತ್ತು ನಮ್ಮ ಫ್ಯಾಮಿಲಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಾಡಾಳಿಗೆ ಹೋಗ್ತಿದೀವಿ. ಇದು ಅರಸೀಕೆರೆಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿದೆ.
ಫುಲ್ ವಿಡಿಯೋ ನೋಡಿ. ಯಾರು ಸಬ್ಸ್ಕ್ರೈಬ್ ಕೊಟ್ಟಿರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಕೊಡಿ.
ಮಾಡಾರ್ಗೆ ತಲುಪಿದ್ವಿ. ಹಬ್ಬದ ದಿನನೇ ಹೋಗಿದ್ವಿ, ರಶ್ ಕಮ್ಮಿ ಇತ್ತು, ಬೇಗ ದರ್ಶನ ಆಯ್ತು.
ಮಾಡಾಳ್ ಗೌರಮ್ಮ ವಿಶೇಷ ಏನೆಂದರೆ.
ಹಬ್ಬದ ದಿವಸ ಕೂರಿಸಿ ಒಂಬತ್ತು ದಿವಸ ಕೂರಿಸಿ ಹತ್ತನೇ ದಿನ ವಿಸರ್ಜನೆ ಮಾಡ್ತಾರೆ. ಅಮ್ಮನಿಗೆ ತುಂಬಾ ಪ್ರಿಯದು ಅಂದ್ರೆ ಕರ್ಪೂರ ಹಚ್ಚೋದು. ಇಲ್ಲಿ ಮೇನ್ ಹರಕೆ ಇಟ್ಕೊಳ್ಳೋದು ಅಂದ್ರೆ ಏನಾದ್ರು ಕೆಲಸ ಆಗ್ಬೇಕು ಅಂತ ಏನಾದ್ರು ಇದ್ರೆ ಇಲ್ಲಿ ಬಂದು ಕರ್ಪೂರ ಹಚ್ತೀನಿ ಅಂತ ಹರಕೆ ಇಟ್ಕೋತಾರೆ. ಇನ್ನು ಕೆಲವರು ಅಕ್ಕಿ ಕೊಡ್ತೀನಿ ಅಂತ ಅಕ್ಕಿ ಕೊಡ್ತಾರೆ. ಹಾಗೆ ಸೀರೆ, ಬಳೆ, ಬೆಲ್ಲ ಅಂತ ಕೊಡ್ತೀನಿ ಅಂತ ಹರಕೆ ಹರಕೆ ಇಟ್ಕೋತಾರೆ. ತುಂಬಾ ಜಾಸ್ತಿ ಅಂದ್ರೆ ಕರ್ಪೂರನೇ. ಅದಕ್ಕೆ ಅಮ್ಮಂಗೆ ಹೆಸರು ಇರೋದು ಕರ್ಪೂರ ಪ್ರಿಯ ಶ್ರೀ ಸ್ವರ್ಣಗೌರಿ ಅಂತ. ಸೊ ನಮಗಂತೂ ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು. ತುಂಬಾ ಜನ ಕರ್ನಾಟಕದಿಂದ ಮೂಲೆ ಮೂಲೆ ಬಂದು ಬಂದು ಅಮ್ಮನಿಗೆ ದರ್ಶನ ಮಾಡ್ತಾರೆ. ಯಾರು ದರ್ಶನ ಮಾಡಕ್ ಆಗಿಲ್ಲ ಅಂದ್ರೆ ನಾನೇ ನಿಮಗೆ ತೋರಿಸ್ತಿದ್ದೀನಿ, ನಾನೇ ವಿಡಿಯೋ ಮಾಡಿರೋದು. ಸೊ ದರ್ಶನ ಮಾಡಿ ಎಲ್ಲರಿಗೂ ಆಶೀರ್ವಾದ ಸಿಗ್ಲಿ, ನಿಮ್ಗೂ ಒಳ್ಳೇದಾಗ್ಲಿ. ಇದು ವಿಸರ್ಜನೆ ದಿನದ ದೃಶ್ಯ. ನಿಮ್ಮೆಲ್ಲರಿಗೂ ಗೌರಮ್ಮನ ಆಶೀರ್ವಾದ ಸಿಗ್ಲಿ, ಒಳ್ಳೇದಾಗ್ಲಿ.
ವರವ ಕೊಡೆ ಪೂಜಿಸುವೆ ತಾಯಿ ನನ್ನಮ್ಮ, ತಾಯಿ ನನ್ನಮ್ಮ. ನಮ್ಮ ಮನೆಯ ಲಕ್ಷ್ಮಿ ನೀನು ಒಲಿದು ಬಾರಮ್ಮ. ಸ್ವರ್ಣ ಗೌರಮ್ಮ, ಮಾಡಾಳು ಗೌರಮ್ಮ, ನಮ್ಮ ಮನೆಯ ಬೆಳಗಮ್ಮ. ವರವ ಕೊಡೆ ಪೂಜಿಸುವೆ ತಾಯಿ ನನ್ನಮ್ಮ, ತಾಯಿ ನನ್ನಮ್ಮ. ನಮ್ಮ ಮನೆಯ ಲಕ್ಷ್ಮಿ ನೀನು ಒಲಿದು ಬಾರಮ್ಮ. ಸ್ವರ್ಣ ಗೌರಮ್ಮ, ಮಾಡಾಳು ಗೌರಮ್ಮ, ನಮ್ಮ ಮನೆಯ ಬೆಳಗಮ್ಮ.
ಕಣ್ಣಿಗೆ ಕತ್ತಲು ಕವಿದರೆ ಬಂದಾಳು.
ತವರಿನ ದಿಬ್ಬದ ಪ್ರತಿ ಸೂರ್ಯ, ನಮ್ಮ ಊರ ಕೋಗಿಲೆ ಎಲ್ಲ ಕಾಲ ಹಾಡಲಿ, ತವರಿಗದುವೆ ಕುಶಲದ ಓಲೆಯಾಗಿ ಕೇಳಲಿ.
ಓ ಅಣ್ಣ ಬರುವೆನು, ಓ ತಂದೆ ಬರುವೆನು, ಓ ಅಣ್ಣ ಬರುವೆನು, ಓ ತಂದೆ ಬರುವೆನು, ಮರಿಬ್ಯಾಡಿರಿ ಮಗುವನು. ಅಕ್ಕರೆಯ ಹಾದಿಗಿನ್ನು ಅಣ್ಣ ಕೊಟ್ಟ ಬುತ್ತಿಗಿನ್ನು ಬೆಲ್ಲವು ಬಸವಣ್ಣಗೆ. ಅಣ್ಣನೇನು ತಮ್ಮನೇನು ಸಾಕ್ಷಾತ್ ಶಿವನಾದರೇನು ನಾರಿ ಸತಿ ಪದವಿಗೆ.
ಬಿದುರಿಗೆ ರೆಂಬಿಲ್ಲ, ಕುದುರೆಗೆ ಕೊಂಬಿಲ್ಲ, ಸಾಕಿದ ಮನಕ್ಕೆ ಸೊಕ್ಕಿಲ್ಲ, ಹೆಣ್ಣಿಗೆ ಅಣ್ಣನಿಗಿಂತ ಬಲವಿಲ್ಲ.